ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆಯಲ್ಲಿ ಕೂಡಿ ಬಂದಂಥ ಎಲ್ಲ ದೇವಜನರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಶುಭವಂದನೆಗಳನ್ನು ಸಲ್ಲಿಸ್ತೇನೆ. ಈ ಒಂದು ಸಮಯದಲ್ಲಿ ನಾವು ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಇಬ್ರಿಯ 13ನೇ ಅಧ್ಯಾಯ 5ನೇ ವಚನವನ್ನು ನಾವು ಓದಿಕೊಳ್ಳೋಣ.
ದ್ರವ್ಯಾಶೆ ಇಲ್ಲದವರಾಗಿರಿ, ನಿಮಗಿರುವುಗಳಲ್ಲಿ ತೃಪ್ತರಾಗಿರಿ. ನಾನು ನಿನ್ನನ್ನು ಎಂದಿಗೂ ಕೈಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ.
ಆಮೇನ್, ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತದೆ, ದ್ರವ್ಯಾಶೆ ಇಲ್ಲದವರಾಗಿರಿ, ನಿಮಗಿರುವುಗಳಲ್ಲಿ ತೃಪ್ತರಾಗಿರಿ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವರ ಮಕ್ಕಳೇ, ನಾವು ದೇವರ ಮಕ್ಕಳ ಅಂತ, ನಾವು ದೇವರ ಸೇವಕರ ಅಂತ ನಾವುಗಳು ದ್ರವ್ಯಾಸೆ ಇಲ್ಲದವರಾಗಿರ್ಬೇಕು, ಹಣದ ಆಸೆಗಳು ಇಲ್ಲದವರಾಗಿರ್ಬೇಕು, ಐಶ್ವರ್ಯ ಆಸೆಗಳು ಇಲ್ಲದವರಾಗಿರ್ಬೇಕು. ನಮಗೆ ಇರುವುದರಲ್ಲೇ ನಾವು ತೃಪ್ತರಾಗಿರುವುದು ಕಲ್ತ್ಕೊಳ್ಳಬೇಕೆಂಬುದಾಗಿ ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಯಾಕಂತ ಹೇಳಿದ್ರೆ ಸ್ವಾಮಿ ವಾಕ್ಯ ಹೇಳ್ತದೆ, ನಾನು ನಿಮ್ಮನ್ನ ಕೈ ಬಿಡುವುದಿಲ್ಲ, ನಿಮ್ಮನ್ನ ತೊರೆಯುವುದಿಲ್ಲ ಎಂಬುದಾಗಿ. ಯಾಕಂದ್ರೆ ಯೇಸು ಸ್ವಾಮಿ ನಮ್ಮ ಸಂಗಡ ಇರೋ ಕಾರಣವಾಗಿ, ನಮ್ಮನ್ನ ಜೊತೆಗಿರೋ ಕಾರಣವಾಗಿ, ನಮ್ಮನ್ನ ಕೈ ಬಿಡದೆ ಆತ ನಮ್ಮನ್ನು ತೊರೆಯದೆ ನಮ್ಮ ಮುಂದಿಗಿರೋ ಕಾರಣವಾಗಿ ನೀವು ಏನ್ ಮಾಡಬೇಡ್ರಿ, ನೀವು ಚಿಂತೆ ಮಾಡಬೇಡ್ರಿ, ನಿಮಗಿರುವಂಥದ್ರಲ್ಲೇ ನೀವು ತೃಪ್ತರಾಗಿರಿ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಪ್ರಿಯ ದೇವ್ರ ಮಕ್ಕಳೇ, ಅದೇ ರೀತಿ ಈ ವಿಷಯಗಳನ್ನ ನಾವು ಗಮನಿಸುವಾಗ ನಾವು 1 ತಿಮೋತಿ 6ನೇ ಅಧ್ಯಾಯ 6ನೇ ವಚನ ನಾವು ಓದಿಕೊಳ್ಳೋಣ.
ನಾವು ಲೋಕದೊಳಕ್ಕೆ ಏನೂ ತಕ್ಕೊಂಡು ಬರಲಿಲ್ಲವಷ್ಟೇ, ಅದರೊಳಗಿಂದ ಏನೂ ತಕ್ಕೊಂಡು ಹೋಗಲಾರೆವು.
ಆಮೇನ್. ದೇವ್ರ ವಾಕ್ಯ ಹೇಳ್ತದೆ. ಪ್ರಿಯ ದೇವ್ರ ಮಕ್ಕಳೇ, ಇಲ್ಲಿ ವಾಕ್ಯ ಹೇಳ್ತದೆ, ನಾವು ಲೋಕದೊಳಗಿಂದ ಏನು ತಕೊಂಡು ಬರಲಿಲ್ಲವಷ್ಟೇ, ಅದರೊಳಗಿಂದ ಏನು ತಕೊಂಡು ಹೋಗಲಿಲ್ಲ. ಆದ್ರೆ 6ನೇ ವಚನ ನಾವು ನೋಡಬೇಕಾದ್ರೆ, ಸಂತುಷ್ಟ ಸಹಿತವಾದ ಭಕ್ತಿಯು ದೊಡ್ಡ ಲಾಭವೇ ಸರಿ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಆದ್ರೆ ಈ ತಿಮೋತಿ ಪತ್ರಿಕೆಯನ್ನ ನಾವು ಓದುವ 6ನೇ ಅಧ್ಯಾಯ 6ನೇ ವಚನದಿಂದ ಈ ಒಂದು ಕೆಲವೊಂದು ವಚನಗಳ 10ನೇ ವಚನ ತನಕ ನಾವು ಓದುವಾಗ ಪ್ರಿಯ ದೇವ್ರ ಮಕ್ಕಳಲ್ಲಿ ಅಲ್ಲಿ ಹೇಳ್ತದೆ, ಸಂತುಷ್ಟ ಸಹಿತವಾದಂತಹ ಒಂದು ಭಕ್ತಿ ದೊಡ್ಡ ಲಾಭ. ದೊಡ್ಡ ಲಾಭ ಏನ್ ಲಾಭ ನಮಗೆ? ಹಣ ಗಳಿಸಿದ್ದು ಅಂತ, ಆಸ್ತಿ ಮಾಡಿದ್ದು, ಹೆಸರು ಗಳಿಸಿದ್ದು, ಪದವಿ ಸಿಕ್ಕಿದ್ದು ಅಲ್ಲ ನಮಗೆ ಲಾಭ. ಆ ಭಕ್ತಿಯಲ್ಲಿ ಸಂತೃಪ್ತವಾಗಿರ್ಬೇಕು. ಸಂತುಷ್ಟವಾದಂಥ ಒಂದು ಭಕ್ತಿ ನಮಗೆ ಅದು ದೊಡ್ಡ ಲಾಭವಾಗಿದೆ. ಯಾಕಂತ ಹೇಳಿದ್ರೆ ನಾವು ಈ ಲೋಕದಿಂದ ಬರುವಾಗ ಏನ್ ತಕೊಂಡು ಬರಲಿಲ್ಲ, ಏನ್ ತಕೊಂಡು ಸಹ ನಾವು ಹೋಗ್ಬೇಕಾದ್ರೆ ಹೋಗೋದಿಲ್ಲ.
ಆದ್ದರಿಂದ ನಾವೇನಾಗಿರ್ಬೇಕಂತ ಹೇಳಿದ್ರೆ, ನಮಗೆ ಅನ್ನ ವಸ್ತ್ರಗಳಿದ್ರೆ ಸಾಕು ಎಂಬುದಾಗಿ ಪೌಲನು ಹೇಳ್ತಾನೆ. ನಮಗೇನ್ ಬೇಕು? ಉಟ್ಕೊಳ್ಳೋಕೆ ಬಟ್ಟೆ, ಉಣ್ಣಕ್ಕೆ ಹೊಟ್ಟೆ ತುಂಬ ಅನ್ನ ಬೇಕು. ಆದ್ರೆ ದೇವ್ರ ವಾಕ್ಯ ಹೇಳ್ತದಲ್ಲ, ಆ ಭಕ್ತನಾದ ದಾವೀದ ಹೇಳ್ತಾನೆ, ನಾನು ಈಗ ಬಾಲಕನಾಗಿದ್ದೆನು, ಈಗ ನಾನು ವೃದ್ಧನಾಗಿದ್ದೇನೆ, ನೀತಿವಂತನ ವಂಶವು ಭಿಕ್ಷೆ ಬೇಡಿ ತಿನ್ನೋದಾಗ್ಲಿ ಹೊಟ್ಟೆಗಿಲ್ಲದೆ ಬಿದ್ದಿರುವುದಾಗ್ಲಿ ನಾನು ಕಂಡಿಲ್ಲ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಖಂಡಿತವಾಗಿ ನಿಜವಾಗಲೂ ದೇವರು ನಮಗೆ ಅನ್ನ ವಸ್ತ್ರಗಳನ್ನು ಕೊಡ್ಲಿಕ್ಕೆ ಶಕ್ತನು. ಕೀರ್ತನೆಗಾರ ಹೇಳ್ತಾನೆ, ತನ್ನ ಪ್ರಿಯರಿಗೂ ನಿದ್ರೆಯಲ್ಲಿಯೂ ಆಹಾರ ಕೊಡ್ತಾನೆ ಎಂಬುದಾಗಿ. ಖಂಡಿತವಾಗಿ ನಮಗೆ ಅನ್ನ ವಸ್ತ್ರ ಇದ್ರೆ ಸಾಕು, ಈ ಲೋಕದಲ್ಲಿ ನಾವೇನು ಹೊತ್ಕೊಂಡು ಹೋಗೋದಿಲ್ಲ. ಆದುದರಿಂದ ನಮಗಿರೋದ್ರಲ್ಲಿ ನಾವೇನಾಗಬೇಕು? ತೃಪ್ತರಾಗಬೇಕೆಂಬುದಾಗಿ ಹೇಳ್ತದೆ ದೇವ್ರ ವಾಕ್ಯ. ಆದರೆ ನಾವು ಐಶ್ವರ್ಯವಂತರಾಗಬೇಕೆಂಬುದಾಗಿ ಮನಸ್ಸು ಮಾಡುವುದಾದ್ರೆ ದುಷ್ಪ್ರೇರಣೆಗೆ ಒಳಗಾಗ್ತೀವಿ ಅಂತ ದೇವ್ರ ವಾಕ್ಯ ಹೇಳ್ತದೆ. ದುಷ್ಪ್ರೇರಣೆ ಅದೊಂದು ಕೆಟ್ಟ ಪ್ರೇರಣೆ. ಆ ದುಷ್ಪ್ರೇರಣೆ ಅನ್ನೋಂಥದ್ದು ಏನಾಗ್ತದೆ, ನಮ್ಮನ್ನ ಅನೇಕ ಆಸೆಗಳಲ್ಲಿ ನಡೆಸಿ ನಮ್ಮನ್ನ ಸಂಹಾರ ನಾಶನದಲ್ಲಿ ಮುಳುಗಿಸಿ ಬಿಡ್ತದೆ ಎಂಬುದಾಗಿ ನಾವು ನೋಡ್ತಿದ್ದೀವಿ. ಅನೇಕರು ಸಹ ಈ ಒಂದು ದ್ರವ್ಯಾಸೆಗೆ ಒಳಪಟ್ಟು ಅನೇಕರು ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲಿತಾರೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತಾರೆ. ಅದರಿಂದನೇ ಈ ಒಂದು 11ನೇ ವಚನದಲ್ಲಿ ನಾವು ನೋಡುವಾಗ ಎರಡನೇ, ಎಲೈ ದೇವರ ಮನುಷ್ಯನೇ, ನೀನಾದರೂ ಇವುಗಳಿಂದ ದೂರವಾಗಿರು ಎಂಬುದಾಗಿ, ಇವುಗಳಿಗೆ ದೂರವಾಗಿರ್ಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವರ ಮಕ್ಕಳೇ, ಅದೇ ರೀತಿ ನಾವು ಫಿಲಿಪ್ಪ ಪತ್ರಿಕೆ ನಾವು ಓದುವಾಗ ಆ 4ನೇ ಅಧ್ಯಾಯ 11ನೇ ವಚನಕ್ಕೆ ನಾವು ಬರುವಾಗ ಫಿಲಿಪ್ಪ 4:11
ಕೊರತೆಯಲ್ಲಿದ್ದೇನೆಂದು ಸೂಚಿಸುವುದಕ್ಕೆ ನಾನು ಇದನ್ನು ಹೇಳುವುದಿಲ್ಲ. ನಾನಂತೂ ಇದ್ದ ಸ್ಥಿತಿಯಲ್ಲೇ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ.
ನೋಡಿ, ಪೌಲನು ಹೇಳ್ತಾನೆ, ನಾನು ಇದ್ದ ಸ್ಥಿತಿಯಲ್ಲೇ ಸಂತುಷ್ಟನಾಗುವಂಥದ್ದನ್ನ ನಾನು ಕಲ್ತ್ಕೊಂಡಿದ್ದೀನಿ ಅಂತ ಪೌಲನು ಹೇಳ್ತಾನೆ. ಪ್ರಿಯ ದೇವರ ಮಕ್ಕಳೇ, ನಾವಿರೋ ಸ್ಥಿತಿಯಲ್ಲಿ ನಾವು ಸಂತೃಪ್ತರಾಗಿರ್ಲಿಕ್ಕೆ ನಾವು ಬಯಸ್ಬೇಕು. ಇಲ್ಲದನ್ನ ಬಯಸಿ ಇದ್ದದ್ದನ್ನು ಕಳ್ಕೊಳ್ಳೋಕೆ ಹೋಗ್ಬಾರ್ದು. ಯಾಕಂತಂದ್ರೆ ನಮಗಿರುವಂಥದ್ದನ್ನ ದೇವರು ನಮ್ಮ ಜೀವನದಲ್ಲಿ ಎಷ್ಟೆಲ್ಲ ಉಪಕಾರಗಳು ಮಾಡಿದಾನೆ, ಎಷ್ಟೆಲ್ಲ ಸಹಾಯ ಮಾಡಿದಾನೆ, ಎಷ್ಟೆಲ್ಲ ಒಂದು ಸ್ಥಿತಿಗೆ ನಮ್ಮನ್ನು ತಂದಿದ್ದಾನೆ. ನಾವಿರೋ ಸ್ಥಿತಿಯನ್ನು ನೋಡಿ, ನಮ್ಮ ಸ್ಟೇಟಸ್ ಅನ್ನು ನೋಡ್ಕೊಂಡು ನಾವು ಖುಷಿ ಪಡಬೇಕು, ದೇವರಿಗೆ ಉಪಕಾರ ಸ್ಮರಿಸಬೇಕು. ಇಲ್ಲದನ್ನ ಬಗ್ಗಿಸಿ ಇದ್ದದ್ದನ್ನು ನಾವು ಕಳ್ಕೊಳ್ಳೋಕೆ ಹೋಗ್ಬಾರ್ದು. ಇವತ್ತು ನಾವು ಲೋಕವನ್ನು ದೃಷ್ಟಿಸಿ ಲೋಕದಲ್ಲಿ ಐಶ್ವರ್ಯ ಅಂತಾರೆ, ಹೆಸರು ಮಾಡಿದ ನಾವು ಅವ್ರ ತರ ನಾವು ಆಗಬೇಕನ್ನಂಥದ್ದು ನಾವು ಯೋಚನೆ ಮಾಡಬಾರ್ದು. ನಾವು ಕ್ರಿಸ್ತನಂತೆ ಆಗಬೇಕಂತ ನಾವು ಪ್ರಯಾಸ ಪಡಬೇಕು. ನಾವು ಆತನಿಗೋಸ್ಕರ ಜೀವಿಸ್ಬೇಕು. ಯಾಕಂದ್ರೆ ಪೌಲನು ಹೇಳ್ತಾನೆ, ನಾನು ಏನೇ ಇದ್ರು ಏನೇ ಆದ್ರೂ ಸಹ ಬಡವನಾಗಿರೋದು ಬಲ್ಲೆ, ಸಮೃದ್ಧಿಯುಳ್ಳವನಾಗಿರೋ ಬಲ್ಲೆ, ಯಾವ್ಯಾವ ಸ್ಥಿತಿಯಲ್ಲಿ ಹೆಂಗ್ ಹೆಂಗಿರ್ಬೇಕು ಆಗಿರೋದನ್ನ ನಾನು ಏನ್ ಮಾಡಿದ್ದೀನಿ ಕಲ್ತ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ 13ನೇ ವಚನ ಫಿಲಿಪ್ಪ 4:13 ವಚನ ಬರ್ಬೇಕಾದ್ರೆ ಹೇಳ್ತಾನೆ, ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಎಲ್ಲದಕ್ಕೂ ಶಕ್ತನಾಗಿದ್ದೇನೆ. ಪ್ರಿಯ ದೇವ್ರ ಮಕ್ಕಳೇ, ನಾವು ಬಡತನವಾಗಿದ್ರು ಸಹ ದೇವರು ನಮ್ಮನ್ನು ಬಲಪಡಿಸ್ತಾನೆ, ಶ್ರೀಮಂತಕವಾಗಿದ್ರು ಬಲಪಡಿಸ್ತಾನೆ, ಊಟ ಮಾಡಿದ್ರು ಬಲಪಡಿಸ್ತಾನೆ, ಊಟ ಮಾಡಿದ್ರು ಬಲಪಡಿಸ್ತಾನೆ. ಆತು ನಮ್ಮನ್ನು ಯಾವ್ಯಾವ ಸ್ಥಿತಿಯಲ್ಲಿ ನಾವು ಇರ್ತೀವೋ ಆಯಾ ಸ್ಥಿತಿಯಲ್ಲಿ ನಮ್ಮನ್ನು ಬಲಪಡಿಸಲಿಕ್ಕೆ ಯೇಸು ಸ್ವಾಮಿ ಶಕ್ತನು ಎಂಬುದಾಗಿ ನಾವು ನಂಬಬೇಕು. ಹಲ್ಲೆಲೂಯಾ. ಆದ್ರಿಂದ ನಾವು ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯಕ್ಕೆ ಬರಬೇಕಾದ್ರೆ ಪ್ರಿಯ ದೇವ್ರ ಮಕ್ಕಳೇ, ನಾವು ಓದ್ತಾ ಇದ್ದೀವಿ, ನಮಗೆಲ್ಲ ತಿಳಿದ ಮಟ್ಟಿಗೆ 6ನೇ ಅಧ್ಯಾಯಕ್ಕೆ ನಾವು ಬರುವಾಗ ಮತ್ತಾಯನ ಸುವಾರ್ತೆ ನಾವು 25ನೇ ವಚನ ನಾವು ನೋಡ್ಬೇಕಾದ್ರೆ, ಈ ಕಾರಣದಿಂದ ನಮ್ಮ ಪ್ರಾಣ ಆಧಾರಣೆಗೆ ಏನು ಊಟ ಮಾಡಬೇಕು, ಏನು ಕುಡಿಬೇಕು, ನಮ್ಮ ದೇಹ ರಕ್ಷಣೆಗೆ ಏನು ಒದ್ದುಕೊಳ್ಳಬೇಕು ಎಂಬುದಾಗಿ ಚಿಂತೆ ಮಾಡಬೇಡ್ರಿ ಎಂಬುದಾಗಿ ಹೇಳ್ತೇನೆ. ಖಂಡಿತ ಏನು ಮಾಡೋಣ, ನಾಳೆಗೇನು ಊಟ, ಬಟ್ಟೆ ಹಂಗೆ, ಜೀವನ ಹೆಂಗೆ, ಕುಟುಂಬ ಹೆಂಗೆ ಎಂಬುದಾಗಿ ಯೋಚನೆ ಮಾಡಬೇಡ್ರಿ. ಯಾಕಂತಂದ್ರೆ ಆ ದೇವ್ರು ಹೇಳ್ತಾರೆ, ಆಕಾಶದ ಹಕ್ಕಿಗಳನ್ನು ನೋಡ್ರಿ, ಅವು ಬಿತ್ತುದಿಲ್ಲ, ಕೊಯ್ಯುದಿಲ್ಲ, ಕಣದಲ್ಲಿ ಕೂಡಿಟ್ಕೊಳ್ಳೋದಿಲ್ಲ, ಆದ್ರೂ ತಂದೆಯಾದ ದೇವರು ಅವನ್ನ ಸಾಕಿ ಸಲುತ್ತಾನೆ ಅಂತ ಎಂಬುದಾಗಿ. ಅಡವಿ ಹೂವಿಗೆ ನೋಡ್ರಿ, ಅವು ನೂರುವುದಿಲ್ಲ, ಕೊಯ್ಯುವುದಿಲ್ಲ, ಆದ್ರೂ ಅವಕ್ಕಿರುವಂಥ ಸೌಂದರ್ಯಕ್ಕಿಂತ ಆ ಅರಸನಾದ ಸೊಲೊಮೋನನಿಗೂ ಇರಲಿಲ್ಲ, ವೈಭವದಿಂದಿರುವಾಗಲೂ ಇರಲಿಲ್ಲ. ಆ ಹಕ್ಕಿ ಹೂವಿಗಿಂತ ನೀವು ಶ್ರೇಷ್ಠರು ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ಯಾಕಂತಂದ್ರೆ ಪ್ರಿಯ ದೇವ್ರ ಮಕ್ಕಳೇ, ದೇವರು ಹಕ್ಕಿ ಹೂವುಗಳನ್ನ, ಪ್ರಕೃತಿಯನ್ನ ಉಂಟಾಗಲಿ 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 ಅಂತ ಹೇಳಿದ್ರು. ಆದ್ರೆ ಮನುಷ್ಯನನ್ನ ಮಾತ್ರ ಉಂಟಾಗ್ಲಿ ಅಂತ ಹೇಳಲಿಲ್ಲ. ತನ್ನ ಸ್ವರೂಪದಲ್ಲಿ, ತನ್ನ ಹೋಲಿಕೆಯಲ್ಲಿ ತನ್ನನ್ನು ಆತನು ತನ್ನ ಕೈಯಾರೆ ನಮ್ಮನ್ನ ಉಂಟು ಮಾಡಿದಾನೆ. ಆದುದರಿಂದ ಆತನ ಜೀವಶ್ವಾಸವನ್ನು ನಮಗೆ ಊದಿದ ಕಾರಣವಾಗಿ ನಾವು ಅಕ್ಕಿ ಹೂವಿಗಿಂತಲೂ ಶ್ರೇಷ್ಠರಾಗಿದ್ದೀವಿ. ಆದ್ರಿಂದ ದೇವರು ವಾಕ್ಯ ಹೇಳ್ತದೆ, ನಾವು ಈ ಒಂದು 32ನೇ ವಚನಕ್ಕೆ ಬರ್ಬೇಕಾದ್ರೆ ಅಲ್ಲಿ ಹೇಳ್ತದೆ, ಇವೆಲ್ಲವುಗಳಿಗಾಗಿ ಅಜ್ಞಾನಿಗಳು ತಾವು ಕಾಪಾಡ್ತಾರೆ, ಹೌದಲ್ವಾ? ಇದಲ್ಲದೆ ನಿಮಗೆ ಬೇಕು, ಇದೆಲ್ಲ ನಿಮಗೆ ಬೇಕಾಗಿದೆ ಅಂತ ಪರಲೋಕದಲ್ಲಿರುವಂಥ ತಂದೆಗೆ ಗೊತ್ತಿದೆ, ತಿಳಿದಿದೆ ಅಂತ ದೇವರು ವಾಕ್ಯ ಹೇಳ್ತದೆ. ಒಂದು ನಾವು ತಿಳ್ಕೊಳ್ಬೇಕು ಪ್ರಿಯ ದೇವರ ಮಕ್ಕಳೇ, ನಾವು ನಮಗಿರುವುದರಲ್ಲಿ ತೃಪ್ತರಾಗಿರ್ಬೇಕು. ಯಾಕಂತಂದ್ರೆ ಆತ ನಮ್ಮನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ, ನಮ್ಮ ಜೊತೆಗಿದ್ದಾನೆ. ಎರಡನೇದಾಗಿ ನಾವು ನೋಡ್ತಿದ್ದೀವಿ, ನಾವು ಯಾವ ಸ್ಥಿತಿಯಲ್ಲಿ ಇದ್ರೂ ಸಹ ಆ ಸ್ಥಿತಿಯಲ್ಲಿ ಇರುವಂಥದ್ದನ್ನು ನಾವು ಕಲಿಬೇಕು, ಆ ಸ್ಥಿತಿಗೆ ಅಡ್ಜಸ್ಟ್ ಆಗುವಂಥದ್ದನ್ನು ಕಲಿಬೇಕು. ಯಾಕಂತ ಹೇಳಿದ್ರೆ ನಮ್ಮನ್ನು ಬಲಪಡಿಸುವ ಆತನು ಒಬ್ಬನಿದ್ದಾನೆ. ಆತನು ಬಲಪಡಿಸುವ ಆತನು ನಮ್ಮಲ್ಲಿರೋ ಕಾರಣವಾಗಿ ನಾನೆಲ್ಲದಕ್ಕೂ ಯಾವ ಸ್ಥಿತಿಯಲ್ಲಿ ಇರ್ಲಿಕ್ಕೂ ನಾವು ಶಕ್ತರಾಗಿದ್ದೀವಿ, ನಾವು ಶಕ್ತರಾಗಿದ್ದೀವಿ ಎಂಬುದಕ್ಕೆ ನಾವು ಹೇಳ್ಬೇಕು. ಮೂರನೇದಾಗಿ ನಾವು ನೋಡ್ತಾ ಇದ್ದೀವಿ, ಪ್ರಿಯ ದೇವ್ರ ಮಕ್ಕಳೇ, ನಮಗೆ ಇವೆಲ್ಲ ಬೇಕು, ಊಟ ಬೇಕು, ಬಟ್ಟೆ ಬೇಕು, ವಸ್ತ್ರ ಬೇಕು, ಹಣ ಬೇಕು, ಎಲ್ಲ ಆರೋಗ್ಯ ಬೇಕು, ಪ್ರತಿಯೊಂದು ಬೇಕಂತ ದೇವ್ರಿಗೆ ಗೊತ್ತಿದೆ. ನಾವು ಮರಿಬಾರ್ದು, ನಮ್ಗೆ ಏನೆಲ್ಲ ಬೇಕಂತ ಗೊತ್ತಿದೆ ಎಂಬುದಕ್ಕೆ ನಾವು ಮರಿಬಾರ್ದು. ಆದ್ರಿಂದ ನಾವೇನಾಗಬೇಕು, ನಾವು ಸಹ ಹಣದಾಸೆ ಇಲ್ಲದವರಾಗಿ, ದ್ರವ್ಯಾಸೆ ಇಲ್ಲದವರಾಗಿದ್ದು ನಮಗಿರೋದ್ರಲ್ಲಿ ನಾವು ತೃಪ್ತಿಪಟ್ಟು, ನಾವು ದೇವರಲ್ಲಿ ಆತ್ಮಿಕವಾಗಿ ನಾವು ದೇವರ ರಾಜ್ಯಕ್ಕಾಗಿ, ನೀತಿಗಾಗಿ ನಾವು ತವಕಪಟ್ಟು ಕರ್ತನಿಗಾಗಿ ನಾವು ಜೀವಿಸುವಾಗ ಖಂಡಿತವಾಗಿ ದೇವರು ನಮ್ಮನ್ನು ಯಾವತ್ತೂ ಕೈ ಬಿಡುವುದಿಲ್ಲ, ನಮ್ಮನ್ನು ಬಲಪಡಿಸುತ್ತಾನೆ ಆತನು. ಯಾಕಂದ್ರೆ ನಮಗೇನು ಬೇಕಾದ್ರೆ ಅದನ್ನು ಕೊಡ್ಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಆದ್ದರಿಂದ ನಮ್ಮನ್ನು ಒಪ್ಪಿಸಿಕೊಡುವ, ಪ್ರಾರ್ಥನೆ ಮಾಡುವ. ದೇವರ ಆತ್ಮನೇ, ಈ ಒಂದು ವಾಕ್ಯವನ್ನು ಆಶೀರ್ವದಿಸು. ಕೇಳುವಂತೆಲ್ಲ ದೇವಜನರಲ್ಲಿ ಒಂದು ನಿರೀಕ್ಷೆ, ನಂಬಿಕೆಯನ್ನು ಹುಟ್ಟಿಸು ಸ್ವಾಮಿ. ಹೌದು, ನನ್ನ ದೇವರು, ನಾನು ಯಾವುದೇ ಪರಿಸ್ಥಿತಿಯಲ್ಲಿದ್ದರೆ ನನ್ನ ಕೈ ಬಿಡಲ್ಲ ಒಂದು ಭರವಸೆ ಉಂಟಾಗಲಿ ಕರ್ತಂದೆ. ಮಾತ್ರವಲ್ಲ ಕರ್ತಂದೆ, ನಮ್ಮ ಪರಿಸ್ಥಿತಿಗಳಲ್ಲಿ ಸಹ ನಾವು ಬಲಹೀನರಾಗಿ ಬಿದ್ದು ಹೋಗ್ಲಿಕ್ಕೆ ಬಿಡದೆ ಆತ ನನ್ನ ಬಲಪಡಿಸ್ತಾನೆ, ನಾವೆಲ್ಲರೂ ಶಕ್ತರಾಗಿರುತ್ತೆ ಮಾಡ್ತಾನೆ ಎಂಬುದಕ್ಕೆ ಭರವಸೆ ಉಂಟಾಗಲಿ. ಮಾತ್ರವಲ್ಲ ಕರ್ತಂದೆ, ನಮಗೆ ಈ ಲೋಕದ ಎಲ್ಲ ಅವಶ್ಯಕತೆ, ಊಟ ಆಗಲಿ, ಬಟ್ಟೆ ಆಗಲಿ, ವಸ್ತ್ರ ಆಗಲಿ, ಹಣ ಆಗಲಿ, ಆಸ್ತಿ ಆಗಲಿ, ಅಂತಸ್ತಾಗಲಿ, ಎಲ್ಲವೂ ಬೇಕೆಂಬುದಾಗಿ ದೇವರಿಗೆ ಗೊತ್ತದೆ ಎಂಬ ಒಂದು ನಂಬಿಕೆ ನಮ್ಮೊಳಗೆ ಬರಲಿ. ಕೇಳುವಂಥ ಪ್ರತಿಯೊಬ್ಬರು ಆಶ್ವಾಸಿ ಇವತ್ತೊಂದು ವಿಶೇಷವಾದ ಬಲದೊಂದಿಗೆ, ಆಶೀರ್ವಾದದೊಂದಿಗೆ ಅವರು ನಡೆಸಿ ಎಂಬುದಾಗಿ ಕರ್ತನ ಕಾಲು ಒಪ್ಪಿಸಿಕೊಟ್ಟು ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆ, ಆಮೇನ್, ಆಮೇನ್. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.